ಮಿತ್ರರೇ ನಮಸ್ಕಾರ. ಮಿತ್ರರೇ, ಭಾರೀ ವಿಘ್ನಗಳನ್ನು ಎದುರಿಸಿ ಪಾಸ್ ಆಗುತ್ತಾ ಇಲ್ವಾ ಪಾಸ್ ಆಗುತ್ತಾ ಇಲ್ವಾ ಅನ್ನುವಂಥ ಗೊಂದಲದಲ್ಲಿದ್ದಂತಹ waqf bill ಕೊನೆಗೂ ಲೋಕಸಭೆಯಲ್ಲಿ ಪುನಃ ಮಂಡನೆಯಾಗಿದೆ. ಆದರೆ ಬಹಳ ಅಚ್ಚರಿಯ ಸಂಗತಿ ಏನು ಕೇಳಿದ್ರೆ, ಈ ಬಾರಿ ವಕ್ಫ್ ಬಿಲ್ಗೆ ಭಾರೀ ಬೆಂಬಲ ವ್ಯಕ್ತವಾಗಿದೆ. I N D I A ಕೂಟದ ಪಕ್ಷಗಳು ಶತಾಯಗತಾಯ ಈ ವಕ್ಫ್ ಬಿಲ್ ಅನ್ನ ಲೋಕಸಭೆಯಲ್ಲಿ ಪಾಸ್ ಆಗದಂತೆ ನೋಡ್ಕೊಳ್ಬೇಕು, ರಾಜ್ಯಸಭೆಯಲ್ಲಾದರೂ ಬ್ರೇಕ್ ಹಾಕಬೇಕು ಅಂತ ಅನೇಕ ತಂತ್ರಗಾರಿಕೆಯನ್ನು ಮಾಡಿದ್ವು. ಅವರ ನಿರೀಕ್ಷೆ ಏನಿತ್ತು ಕೇಳಿದ್ರೆ, ನಿತೀಶ್ ಕುಮಾರ್ ಇದನ್ನು ವಿರೋಧಿಸ್ತಾರೆ ಅಥವಾ ಚಂದ್ರಬಾಬು ನಾಯ್ಡು ಇದನ್ನು ವಿರೋಧಿಸ್ತಾರೆ, ಯಾರಾದರೂ ಒಬ್ಬರು ವಿರೋಧ ಮಾಡಿದ್ರೂ ಕೂಡ ಬಿಲ್ ಫೇಲ್ಯೂರ್ ಆಗ್ಬಿಡುತ್ತೆ, ಕೇಂದ್ರ ಸರ್ಕಾರಕ್ಕೆ ಬಹಳ ಹಿನ್ನಡೆ ಆಗುತ್ತೆ. ಒಂದು ವೇಳೆ ಈ ಬಿಲ್ಗೇನಾದರೂ ಹಿನ್ನಡೆ ಆಯಿತು ಅಂತಂದ್ರೆ ಅದು ನರೇಂದ್ರ ಮೋದಿ ಸರ್ಕಾರದ ಪತನದ ಆರಂಭ ಅಂತ ಹೇಳಿ ವಿಪಕ್ಷಗಳು ಬಿಂಬಿಸಿಕೊಂಡಿದ್ವು. ಆದರೆ ಮಿತ್ರರೇ, ಅವರೆಲ್ಲ ಲೆಕ್ಕಾಚಾರ ಉಲ್ಟಾಗಿದೆ. ಅನಿರೀಕ್ಷಿತವಾಗಿ ವಕ್ಫ್ ಬಿಲ್ಗೆ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಹಾಗಾದರೆ waqf bill pass ಆಗುವಂತದ್ದು ಹೇಗೆ, ಯಾವ್ಯಾವ ಪಕ್ಷಗಳು ಬೆಂಬಲ ಕೊಟ್ಟಿದ್ದಾವೆ, ವಿಪಕ್ಷಗಳು ಅದನ್ನು ತಡೆಯೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾವೆ, ಅದಕ್ಕೇನಾದರೂ ಯಶಸ್ಸು ಕೊನೆಗಳಿಗೆಯಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆಯಾ, ವಕ್ಫ್ ಬಿಲ್ನ ಕಾನೂನು ಪಾಸಾದ ಮೇಲೆ ಯಾವಾಗ ಅದು ಜಾರಿಗೆ ಬರುತ್ತೆ, ಇದೆಲ್ಲದನ್ನ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸದ್ಯ ಮಿತ್ರರೇ, ಕಳೆದ ಆಗಸ್ಟ್ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಲೋಕಸಭೆಯಲ್ಲಿ waqf bill ಅನ್ನು ಮಂಡನೆ ಮಾಡಲಾಗಿತ್ತು. ಕೇಂದ್ರದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದಂಥ ಕಿರಣ್ ರಿಜಿಜು ಈ ಬಿಲ್ ಅನ್ನು ಮಂಡಿಸಿದ್ರು. ಬಿಲ್ ಮಂಡನೆಯಾಗಿದ್ಯಾಕೆ, ಅದರ ಹಿನ್ನೆಲೆ ಏನು, ನಾನೇನು ವಿವರಿಸೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಇಡೀ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗೊತ್ತು ವಕ್ಫ್ ಯಾವ ರೀತಿಯಾಗಿ ಆಟಾಟೋಪ ಮಾಡ್ತಾ ಇತ್ತು, ಈ ಹಿಂದಿನ ಸರ್ಕಾರಗಳು ಅವರಿಗೆ ಯಾವ ರೀತಿಯಾದಂತಹ ಸರ್ವಾಧಿಕಾರವನ್ನು ಕೊಟ್ಟಿದ್ವು, ಅದನ್ನು ಯಾವ ರೀತಿಯಾಗಿ ಇವರು ಸ್ವೇಚ್ಛಾಚಾರದಿಂದ ಬಳಸ್ಕೊಳ್ತಾ ಇದ್ರು, ಇದೆಲ್ಲವೂ ದೇಶದ ಜನರಿಗೆ ಗೊತ್ತಿರುವಂತಹ ವಿಚಾರ. ಹೀಗಾಗಿ ನಾನು ಅದರ ಬಗ್ಗೆ ಹೆಚ್ಚಿಗೆ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಈ ಬಿಲ್ಲನ್ನು ತಡಿಬೇಕು ಅಂತೇಳಿ ವಿಪಕ್ಷಗಳು ಮಾಡದಂತಹ ಪ್ರಯತ್ನಗಳು ಅಷ್ಟಿಷ್ಟಲ್ಲ. ನಿರಂತರವಾಗಿ ಪ್ರತಿಭಟನೆಗಳಾಗ್ತಾ ಇದ್ವು. ಈ ಹಿಂದೆ ಸಿ ಎ ಎ ಕಾನೂನು ಬಂದಂತಹ ಸಂದರ್ಭದಲ್ಲಿ ಹೇಗೆ ಮುಸ್ಲಿಂ ಸಮುದಾಯವನ್ನು ದಾರಿ ತಪ್ಪಿಸಲಾಗಿತ್ತೋ, ಈ ದೇಶದಲ್ಲಿರುವಂತಹ ಮುಸ್ಲಿಮರನ್ನ ಓಡಿಸಲಾಗತ್ತೆ, ಅವರ ನಾಗರಿಕತ್ವವನ್ನು ಕಿತ್ತುಕೊಳ್ಳಲಾಗತ್ತೆ ಅಂತ ಹೇಗೆ ಅಪಪ್ರಚಾರ ಮಾಡಲಾಗಿತ್ತೋ, ಅದೇ ಪ್ರಕಾರವಾಗಿ ಒಂದು ವೇಳೆ ವಕ್ಫ್ ಕಾನೂನು ಏನಾದರೂ ಪಾಸ್ ಆಗಿದ್ದೇ ಆದರೆ ಈ ದೇಶದಲ್ಲಿರುವಂತಹ ವಕ್ಫ್ನ ಆಸ್ತಿಗಳೆಲ್ಲವೂ ಕೂಡ ಸರ್ಕಾರದ ಪಾಲಾಗತ್ತೆ ಅಥವಾ ಹಿಂದೂ ಸಂಘಟನೆಗಳ ಪಾಲಾಗತ್ತೆ, ಮಸೀದಿಗಳನ್ನೆಲ್ಲ ಕಿತ್ತುಕೊಳ್ತಾರೆ, ಹಾಗೆ ಹೀಗೆ ನಾನಾ ರೀತಿಯಲ್ಲಿ ಪ್ರಚಾರಗಳನ್ನು ಮಾಡಲಾಗಿತ್ತು. ಈ ಅಪಪ್ರಚಾರದ ಕಾರಣದಿಂದಾಗಿ ಕೆಲವೆಡೆ ಪ್ರತಿಭಟನೆಗಳು ಕೂಡ ಆಗಿದ್ವು. ಕೆಲ ಸಂಘಟನೆಗಳಂತೂ ಈ ಹೊಸ ವಕ್ಫ್ ಲಾವನ್ನು ತಡೆಯೋದಕ್ಕೆ ಅದೆಷ್ಟು ಪ್ರಯತ್ನ ಪಟ್ಟಿದ್ದಾವೆ ಅಂತ ಹೇಳ್ತಿರೋದು. ಆದರೆ ಮಿತ್ರರೇ, ಕೇಂದ್ರ ಸರ್ಕಾರ ಹಂತ ಹಂತವಾಗಿ ಬಹಳ ಜಾಣ್ಮೆಯಿಂದ ಈ ಮಸೂದೆಯನ್ನ ಪಾಸ್ ಮಾಡೋದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ತು. ಆರಂಭದಲ್ಲಿ ಕಳೆದ ಆಗಸ್ಟ್ನಲ್ಲಿ ಈ ಮಸೂದೆ ಮಂಡನೆ ಆದಂತಹ ಸಂದರ್ಭದಲ್ಲಿ ಆ ತಕ್ಷಣಕ್ಕೆ ಪಾಸ್ ಮಾಡಬಹುದಾಗಿತ್ತು. ಆದರೆ ದೇಶದಲ್ಲಿ ಅನಗತ್ಯ ದೊಂಬಿ ಗಲಾಟೆಗಳಾಗತ್ತೆ ಅಂತೇಳಿ ಇದರ ಬಗ್ಗೆ ಸ್ವಲ್ಪ ಚರ್ಚೆ ಆಗ್ತಾ ಇರಲಿ, ಜನರಿಗೂ ಇದರ ಬಗ್ಗೆ ಅರಿವು ಬರಲಿ ಅಂತೇಳಿ ಜೆ ಪಿ ಸಿಯನ್ನು ರಚನೆ ಮಾಡಲಾಗತ್ತೆ, ವಿಪಕ್ಷಗಳು ಸ್ವಲ್ಪನಾದರೂ ದಾರಿಗೆ ಬರ್ತಾವ ಅಂತ. ಆ ಜೆ ಪಿ ಸಿಯಲ್ಲಿ ವಿಪಕ್ಷದ ಸದಸ್ಯರಿಗೂ ಕೂಡ ಅವಕಾಶವನ್ನು ಕೊಡಲಾಗತ್ತೆ.
ಜೆಪಿಸಿಯಲ್ಲಿ ಎಲ್ಲಾ ಚರ್ಚೆಯಾಗಿ ಹದಿನಾಲ್ಕು ಅಮೆಂಡ್ಮೆಂಟ್ಗಳನ್ನು ಸೂಚಿಸಲಾಗುತ್ತೆ. ಆ ಹದಿನಾಲ್ಕು ಅಮೆಂಡ್ಮೆಂಟ್ಗಳನ್ನು ಕೂಡ ಸರ್ಕಾರ ಒಪ್ಕೊಳ್ಳುತ್ತೆ, ಕ್ಯಾಬಿನೆಟ್ನಲ್ಲಿ ಅದನ್ನು ಅಪ್ರೂವ್ ಕೂಡ ಮಾಡುತ್ತೆ. ಆದರೆ ವಿಪಕ್ಷಗಳು ಸೂಚಿಸಿದಂತಹ ನಲವತ್ನಾಲ್ಕು ತಿದ್ದುಪಡಿಗಳಿಗೆ ಜೆಪಿಸಿ ಅನುಮೋದನೆಯನ್ನು ಕೊಡೋದಿಲ್ಲ, ಯಾಕೆಂದರೆ ವಿಪಕ್ಷಗಳಿಗೆ ಬಹುಮತ ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಅಂತ್ಯದಲ್ಲಿ ಜೆಪಿಸಿ ತನ್ನ ಅಂತಿಮ ವರದಿಯನ್ನು ಸ್ಪೀಕರ್ ಅವರಿಗೆ ಸಲ್ಲಿಕೆ ಮಾಡುತ್ತೆ. ಕೇಂದ್ರ ಕ್ಯಾಬಿನೆಟ್ ಈಗ ಅಪ್ರೂವಲ್ ಮಾಡಿ ಇದನ್ನು ಕಾನೂನಾಗಿ ಹೊರತರಬೇಕಾದ್ರೆ ಲೋಕಸಭೆಯಲ್ಲಿ ಮತ್ತೆ ಇದನ್ನು ಮಂಡಿಸಬೇಕಾಗಿದೆ. ಅಂದರೆ ಲೋಕಸಭೆಯಲ್ಲೂ ಕೂಡ ಇದು ಪಾಸ್ ಆಗಬೇಕು, ರಾಜ್ಯಸಭೆಯಲ್ಲೂ ಕೂಡ ಪಾಸ್ ಆಗಿ ಇದು ಕಾನೂನು ರೂಪವನ್ನು ಪಡೆದುಕೊಳ್ಬೇಕಾಗಿದೆ. ಇದನ್ನು ತಡಿಬೇಕು ಅಂತ ಹೇಳಿ ವಿಪಕ್ಷಗಳು ಪ್ರಯತ್ನ ಮಾಡ್ತಾ ಇದ್ವು. ವಿಪಕ್ಷಗಳು ಇಟ್ಟಂತಹ ನಿರೀಕ್ಷೆಗಳೇನು ಕೇಳಿದ್ರೆ, ಜೆಡಿಯು ಇದನ್ನು ವಿರೋಧಿಸುತ್ತೆ, ಯಾಕೆಂದ್ರೆ Nitish Kumar Muslim vote bank ಅನ್ನು ನೆಚ್ಚಿಕೊಂಡಿದ್ದಾರೆ, ಅವರು ಒಂದು ಸ್ವಲ್ಪನಾದರೂ ಮುಸ್ಲಿಮರ ಓಲೈಕೆಯನ್ನು ಮಾಡ್ತಾರೆ, ಮುಂದಿನ ಬಾರಿ ಬೇರೆ ಚುನಾವಣೆ ಇದೆ, ಹೀಗಾಗಿ ನಿತೀಶ್ ಕುಮಾರ್ ಇದನ್ನು ಬೆಂಬಲಿಸೋದಿಲ್ಲ, ಹೀಗಂತ ವಿಪಕ್ಷಗಳು ಒಂದು ಕನಸು ಕಾಣ್ತಾ ಇದ್ವು. ಇನ್ನೊಂದು ಕಡೆ ಚಂದ್ರಬಾಬು ನಾಯ್ಡು ಕೂಡ ಮುಸ್ಲಿಮರ ಓಲೈಕೆಯನ್ನು ಮಾಡೋದ್ರಲ್ಲೇನು ಹಿಂದೆ ಬಿದ್ದಿಲ್ಲ, ಅವರು ಕೂಡ ಇದನ್ನು ವಿರೋಧಿಸಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ವಿಪಕ್ಷಗಳಿದ್ವು. ಆದರೆ ಮಿತ್ರರೇ, ಎಲ್ಲಾ ಲೆಕ್ಕಾಚಾರ ಉಲ್ಟಾಗಿದೆ. ಸದ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿರುವಂತಹ ಎನ್ ಡಿ ಎದ ಎಲ್ಲ ಮಿತ್ರ ಪಕ್ಷಗಳೂ ಕೂಡ, ಬಹುತೇಕ ಎಲ್ಲ ಪಕ್ಷಗಳು ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಅನುಮೋದನೆಯನ್ನ ಕೊಟ್ಟಿದ್ದಾವೆ. ನಾವು ಲೋಕಸಭೆಯಲ್ಲಿ ನಿಮಗೆ ಬೆಂಬಲ ಕೊಡ್ತಿದ್ದೀವಿ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಯಾವ್ಯಾವ ಪಕ್ಷಗಳು ಬೆಂಬಲವನ್ನು ಕೊಟ್ಟಿದ್ದಾವೆ, ಅವರ ನಂಬರ್ಸ್ ಏನಿದೆ ನೋಡೋದಾದ್ರೆ, ಲೋಕಸಭೆಯ ಸಂಖ್ಯಾಬಲವನ್ನು ನೋಡಿದ್ರೆ ಈ ಕಾನೂನು ಪಾಸ್ ಆಗಬೇಕು ಅಂತಂದ್ರೆ ಸರಳ ಬಹುಮತ ಬೇಕು. ಅಂದ್ರೆ ಲೋಕಸಭೆಯಲ್ಲಿರುವಂತಹ ಒಟ್ಟು ಸದಸ್ಯರ ಪೈಕಿ ಅರ್ಧದಷ್ಟು ಸದಸ್ಯರು ಈ ಕಾನೂನನ್ನು ಬೆಂಬಲಿಸಬೇಕು. ಸದ್ಯ ಇದಕ್ಕೆ ಬೇಕಾಗುವಂತಹ ನಂಬರ್ಸ್ ಎಷ್ಟು ಕೇಳಿದ್ರೆ ಇನ್ನೂರ ಎಪ್ಪತ್ತೆರಡು. ಎನ್ ಡಿ ಎ ಬಳಿಯಲ್ಲಿ ಈಗಿರುವಂತಹ ಸಂಖ್ಯೆ ಇನ್ನೂರ ತೊಂಬತ್ಮೂರು. ಆದ್ರೆ ಯಾರ್ಯಾರು ಬೆಂಬಲ ಕೊಡ್ತಾರೆ ಎನ್ನುವಂತಹ ಬಗ್ಗೆ ಅನುಮಾನ ಇತ್ತು. ಈಗಾಗಲೇ ಜೆಡಿಯು ತನ್ನ ಬೆಂಬಲವನ್ನು ಘೋಷಣೆ ಮಾಡಿದೆ. ಜೆಡಿಯು ಬಳಿಯಲ್ಲಿ ಹನ್ನೆರಡು ಸಂಸದರಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಟಿಡಿಪಿ ಕೂಡ ಬೆಂಬಲವನ್ನು ಘೋಷಿಸಿದೆ. ಟಿಡಿಪಿಯ ಸಂಸದರು ಕೂಡ ಈ ಒಂದು ಬಿಲ್ ಪಾಸ್ ಆಗುವಂತಹ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಹಾಜರಿರಬೇಕು ಅಂತ ಅವರು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಕಡೆ ಜೆಡಿಯು, ಇನ್ನೊಂದು ಕಡೆ ಟಿಡಿಪಿ. ಹನ್ನೆರಡು ಪ್ಲಸ್ ಹದಿನಾರು ಸಂಸದರ ಬೆಂಬಲ ಈಗಾಗಲೇ ಸರ್ಕಾರಕ್ಕೆ ಸಿಕ್ಕಿದೆ. ಅಲ್ಲಿಗೆ ಬಿಜೆಪಿ ಬಳಿ ಇರುವಂತಹ ಇನ್ನೂರ ನಲವತ್ತು ಪ್ಲಸ್ ಇಪ್ಪತ್ತೆಂಟು ಇನ್ನೂರ ಅರವತ್ತೆಂಟು ಸಂಸದರಾಗುತ್ತೆ. ಇನ್ನು ಬೇಕಾಗಿರುವಂತಹದ್ದು ನಾಲ್ಕು ಸಂಸದರು ಮಾತ್ರ. ಜನಸೇನಾ ಬೆಂಬಲವನ್ನು ಘೋಷಣೆ ಮಾಡಿದೆ, ಅವರ ಬಳಿಯಲ್ಲಿ ಎರಡು ಸಂಸದರಿದ್ದಾರೆ. ಜೆಡಿಎಸ್ ಕೂಡ ಬೆಂಬಲ ಘೋಷಣೆ ಮಾಡಿದೆ, ಅಂದ್ರೆ ನಮ್ಮ ಕುಮಾರಸ್ವಾಮಿ ಅವರ ಪಕ್ಷ, ಅವರ ಬಳಿಯಲ್ಲಿ ಇಬ್ಬರು ಸದಸ್ಯರಿದ್ದಾರೆ, ಇಬ್ಬರು ಕೂಡ ಲೋಕಸಭೆಯಲ್ಲಿ ಹಾಜರಿರ್ತಾರೆ. ಇನ್ನು ಎಲ್ಜೆಪಿ ಕೂಡ ಬೆಂಬಲವನ್ನು ಸೂಚಿಸಿದೆ. ಎಲ್ಜೆಪಿ ಬಳಿಯಲ್ಲಿ ಐದು ಸದಸ್ಯರಿದ್ದಾರೆ. ಶಿವಸೇನೆಯ ಏಕನಾಥ್ ಶಿಂದೆ ಬಣ ಈಗಾಗಲೇ ಬೆಂಬಲವನ್ನು ಘೋಷಿಸಿದೆ, ಅವರ ಬಳಿಯಲ್ಲಿ ಏಳು ಸಂಸದರಿದ್ದಾರೆ. ಈ ಎಲ್ಲಾ ನಂಬರ್ಸ್ ಅನ್ನ ಟೋಟಲ್ ಮಾಡಿದ್ರೆ ಎನ್ ಡಿ ಎ ಬಲ ಇನ್ನೂರ ಎಂಬತ್ನಾಲ್ಕಕ್ಕೆ ಏರಿಕೆ ಆಗುತ್ತೆ. ಇನ್ನುಳಿದಂತಹ ಸಣ್ಣ ಪುಟ್ಟ ಪಕ್ಷಗಳು ನೇರವಾಗಿ ಅಂದ್ರೆ ಬಹಿರಂಗವಾಗಿ ಎಲ್ಲೂ ಕೂಡ ಬೆಂಬಲವನ್ನು ಘೋಷಣೆ ಮಾಡಿಲ್ಲ. ಆದರೆ ಸರ್ಕಾರದ ಕಡೆಯಿಂದ ಎನ್ ಡಿ ಎ ಮಿತ್ರ ಪಕ್ಷಗಳಿಗೆ ಒಂದು ಸೂಚನೆ ರವಾನೆಯಾಗಿದೆ. ಎಲ್ಲಾ ಮಿತ್ರ ಪಕ್ಷದ ಸದಸ್ಯರು ಕೂಡ ಲೋಕಸಭೆಯ ಈ ಅಧಿವೇಶನ ಕೊನೆಯ ಮೂರು ದಿನ ಏನಿದೆ ಇದರಲ್ಲಿ ಹಾಜರಿರಬೇಕು, ಯಾರು ಕೂಡ ಮಿಸ್ ಆಗುವಂತಿಲ್ಲ ಅಂತ ಖಡಕ್ಕಾದಂತಹ ಸೂಚನೆಯನ್ನು ಕಳುಹಿಸಲಾಗಿದೆ. ಅಲ್ಲಿಗೆ ಇನ್ನೂರ ತೊಂಬತ್ಮೂರು ಸದಸ್ಯ ಬಲದೊಂದಿಗೆ ಸರ್ಕಾರ ರಚನೆ ಮಾಡಿಕೊಂಡಿರುವಂತಹ ನರೇಂದ್ರ ಮೋದಿ ಸರ್ಕಾರ ಏನಿದೆ ಅದರಲ್ಲಿ ಒಂದು ನಂಬರ್ ಕೂಡ ಆ ಕಡೆ ಈ ಕಡೆ ಆಗುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಇನ್ನೂರ ತೊಂಬತ್ತೆರಡರಿಂದ ಇನ್ನೂರ ತೊಂಬತ್ಮೂರು ಓಟ್ಗಳು waqf bill ಅನ್ನು ಬೆಂಬಲಿಸುವಂತಹ ಸಾಧ್ಯತೆಗಳಿದೆ ಎನ್ನುವಂತಹ ವರದಿಗಳು ಬರೋದಕ್ಕೆ ಶುರುವಾಗಿದೆ. ಹೀಗಾಗಿ waqf bill ಅನ್ನ ಲೋಕಸಭೆಯಲ್ಲಿ ತಡೆಯೋದಕ್ಕೆ ವಿಪಕ್ಷಗಳ ಕೈಲಿ ಸಾಧ್ಯವಾಗೋದಿಲ್ಲ. ಹಾಗಂತ ಅವರೇನು ಪ್ರಯತ್ನವನ್ನ ಬಿಟ್ಟಿದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಈಗಾಗಲೇ I N D I A ಕೂಟ ಇದನ್ನು ತಿರಸ್ಕರಿಸಿದೆ. ಯಾವ ಕಾರಣಕ್ಕೂ ಕೂಡ ಈ ಬಿಲ್ ಪಾಸ್ ಆಗಬಾರದು, ನಾವು ಲೋಕಸಭೆಯಲ್ಲಿ ತಡೆಯೋದಕ್ಕೆ ಎಲ್ಲ ಪ್ರಯತ್ನವನ್ನ ಮಾಡ್ತೀವಿ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಎಸ್ ಪಿ ಕೂಡ ಇದಕ್ಕೆ ಬೆಂಬಲಿಸಿದೆ, ಟಿಎಂಸಿ ಕೂಡ ಇದರ ವಿರುದ್ಧವಾಗಿ ಮಾತನಾಡಿದೆ, ಡಿಎಂಕೆಯು ಕೂಡ ಇದರ ವಿರುದ್ಧವಾಗಿದೆ. ತಮಿಳುನಾಡಿನಲ್ಲಿ ರೆಸೊಲ್ಯೂಷನ್ ಕೂಡ ಪಾಸ್ ಮಾಡಿದೆ. ಹಾಗೆ ಇವರ ಜೊತೆಗೆ ಅಣ್ಣಾ ಡಿಎಂಕೆ ಇವರ ಬೆಂಬಲಕ್ಕೆ ನಿಂತ್ಕೊಂಡಿದೆ. ಆಂಧ್ರದ ಜಗನ್ಮೋಹನ್ ರೆಡ್ಡಿ ಅವರ ವೈಎಸ್ಆರ್ ಕಾಂಗ್ರೆಸ್ ಕೂಡ ಇದನ್ನು ವಿರೋಧಿಸಿದೆ. ತೆಲಂಗಾಣದ ಬಿಎಸ್ಆರ್ ಕೂಡ ಈ waqf bill ಅನ್ನು ವಿರೋಧಿಸಿದೆ. ಈ ಎಲ್ಲಾ ಪಕ್ಷಗಳು ಕೂಡ ಸಂಘಟಿತವಾಗಿ ಈ waqf bill ಅನ್ನು ವಿರೋಧ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ಆದರೆ ಇದು waqf bill ಲೋಕಸಭೆಯಲ್ಲಿ ಪಾಸಾಗೋದನ್ನು ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದರೆ ರಾಜ್ಯಸಭೆಯ ಕತೆ ಏನು? ಇವತ್ತು ಲೋಕಸಭೆಯಲ್ಲಿ ಮಂಡನೆ ಆಗುತ್ತೆ. ಎಂಟು ಗಂಟೆಗಳ ಕಾಲ ಚರ್ಚೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ವಿಪಕ್ಷಗಳಿಗೂ ಕೂಡ ಸಮಯಾವಕಾಶವನ್ನು ಕೊಡಲಾಗುತ್ತೆ. ಆ ಸಂದರ್ಭದಲ್ಲಿ ವಕ್ಫ್ ಬಿಲ್ನ ಬಗ್ಗೆ ವಿಪಕ್ಷಗಳು ಕೂಡ ವಿರೋಧಿಸಿ ಮಾತನಾಡ್ತವೆ. ಆದರೆ ಅದರಿಂದ ಬಿಲ್ ಮೇಲೆ ಏನು ಪರಿಣಾಮ ಬೀರೋದಿಲ್ಲ. ಬಿಲ್ ಪಾಸಾಗೋದನ್ನು ತಡೆಯೋದಕ್ಕೂ ಸಾಧ್ಯ ಇಲ್ಲ. ನಾಳೆ ರಾಜ್ಯಸಭೆಯಲ್ಲಿ ಮಂಡನೆ ಆಗುತ್ತೆ. ರಾಜ್ಯಸಭೆಯಲ್ಲಿ ಈ ಬಿಲ್ ಪಾಸಾಗತ್ತಾ ಇಲ್ವಾ ಅನ್ನುವಂಥದ್ದು ಅನೇಕರಿಗೆ ಪ್ರಶ್ನೆ ಆಗಿದೆ. ಆದ್ರೆ ಮಿತ್ರರೇ, ರಾಜ್ಯಸಭೆಯಲ್ಲೂ ಕೂಡ ಎನ್ ಡಿ ಎ ಬಹುಮತವನ್ನು ಸಾಧಿಸಿದೆ. ರಾಜ್ಯಸಭೆಯಲ್ಲಿ ಈ ಬಿಲ್ಗೆ ಯಾವುದೇ ತಾಪತ್ರಯ ಇಲ್ಲದೆ ಪಾಸಾಗತ್ತೆ ಅಂತ ಎನ್ ಡಿ ಎ ಮೂಲಗಳೇ ಹೇಳ್ತಾ ಇದ್ದಾವೆ. ಅದೇನ್ ಲೆಕ್ಕಾಚಾರ ನೋಡೋದಾದ್ರೆ ರಾಜ್ಯಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಇನ್ನೂರ ನಲವತ್ತೈದು. ಅಲ್ಲಿ ಬಹುಮತ ಸಾಧಿಸಬೇಕು ಅಂತಂದ್ರೆ ಇನ್ನೂರ ಇಪ್ಪತ್ಮೂರು ಸಂಖ್ಯೆ ಬೇಕಾಗತ್ತೆ. ಆದರೆ ಸದ್ಯ ರಾಜ್ಯಸಭೆಯಲ್ಲಿ ಒಂಬತ್ತು ಸದಸ್ಯ ಸ್ಥಾನ ಖಾಲಿ ಇದೆ. ಹೀಗಾಗಿ ರಾಜ್ಯಸಭೆಯ ಈಗಿನ ಗಾತ್ರ ಇನ್ನೂರ ಮೂವತ್ತಾರು. ಈ ಇನ್ನೂರ ಮೂವತ್ತಾರರಲ್ಲಿ ಬಹುಮತ ಬೇಕು ಅಂತಂದ್ರೆ ನೂರ ಹತ್ತೊಂಬತ್ತರ ಬೆಂಬಲ ಬೇಕು. ಸದ್ಯ ಎನ್ ಡಿ ಎ ಬಳಿಯಲ್ಲಿ ಏಕಾಂಗಿಯಾಗಿ ನೂರ ಇಪ್ಪತ್ತೈದು ಸದಸ್ಯ ಬಲ ಇದೆ. ಅಂದ್ರೆ ಬಿಜೆಪಿ ಪ್ಲಸ್ ಅದರ ಮಿತ್ರ ಪಕ್ಷಗಳನ್ನೆಲ್ಲ ಸೇರಿಸಿದ್ರೆ ನೂರ ಇಪ್ಪತ್ತೈದು ಸಂಖ್ಯೆ ಇದೆ. ಹೀಗಾಗಿ ರಾಜ್ಯಸಭೆಯಲ್ಲಿ ಈ ಬಿಲ್ಲನ್ನು ಪಾಸ್ ಮಾಡೋದಕ್ಕೆ ಯಾವುದೇ ತೊಂದರೆಗಳಿಲ್ಲ. ಇನ್ನು I N D I A ಕೂಟದ ಬಳಿಯಲ್ಲಿ ಕೇವಲ ಎಂಬತ್ತೆಂಟು ಸದಸ್ಯರು ಮಾತ್ರ ಇದೆ. ಇನ್ನು ಇತರೆ ಪಕ್ಷಗಳಿಗೆ ರಾಜ್ಯಸಭೆಯಲ್ಲಿ ದೊಡ್ಡ ಸ್ಥಾನಗಳಿದೆ. ಒಟ್ಟು ಇಪ್ಪತ್ಮೂರು ಜನ ಇತರೆ ಪಕ್ಷದವರಿದ್ದಾರೆ. ಅಂದ್ರೆ ಅವರು I N D I A ಕೂಟದಲ್ಲಿ ಭಾಗವಾಗಿಲ್ಲ. ಆದರೆ ಅವರುಗಳು ಕೂಡ ಈ ಬಿಲ್ಲನ್ನು ವಿರೋಧಿಸಿದ್ದಾರೆ. ಉದಾಹರಣೆಗೆ ಜಗನ್ ಪಕ್ಷ ಇದನ್ನು ವಿರೋಧಿಸಿದೆ. ಇನ್ನೊಂದು ಕಡೆ ಬಿಆರ್ಎಸ್ ಕೂಡ ಇದನ್ನು ವಿರೋಧಿಸಿದೆ. ಅಣ್ಣಾ ಡಿಎಂಕೆಯು ಕೂಡ ಈ ಬಿಲ್ಲನ್ನು ಬೆಂಬಲಿಸಿಲ್ಲ. ಈ ಎಲ್ಲ ರಾಜ್ಯಸಭಾ ಸದಸ್ಯರು ಇದರ ವಿರುದ್ಧವಾಗಿ ಮತ ಹಾಕುವಂತ ಸಾಧ್ಯತೆಗಳಿದೆ. ಆದರೆ ಬಿಜೆಡಿಯ ನಿಲುವೇನು ಅನ್ನುವಂಥದ್ದು ಇನ್ನೂ ಸ್ಪಷ್ಟವಾಗಿಲ್ಲ. ಒಟ್ಟಾರೆಯಾಗಿ ಬಿಜೆಡಿ ವೋಟ್ ಹಾಕ್ಲಿ ಬಿಡ್ಲಿ, ಜಗನ್ ಪಕ್ಷ ಇದನ್ನು ವಿರೋಧಿಸಲಿ, I N D I A ಕೂಟ ಸಾರಾಸಗಟಾಗಿ ಈ ಬಿಲ್ಲನ್ನು ತಿರಸ್ಕಾರ ಮಾಡಿದ್ರೂ ಕೂಡ ರಾಜ್ಯಸಭೆಯಲ್ಲೂ ಕೂಡ ಈ ಬಿಲ್ಲನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಎನ್ ಡಿ ಎ ಬಳಿ ನಂಬರ್ ಇರುವ ಕಾರಣದಿಂದಾಗಿ ಇದೇ ಸೆಷನ್ನಲ್ಲಿ ರಾಜ್ಯಸಭೆಯಲ್ಲೂ ಕೂಡ ಈ ಬಿಲ್ ಪಾಸಾಗುವಂತ ಸಾಧ್ಯತೆಗಳಿರುತ್ತೆ. ಇನ್ನು waqf bill ಲೋಕಸಭೆಯಲ್ಲಿ ಮಂಡನೆಯಾದ ದಿನದಿಂದಲೂ ಕೂಡ ಕೆಲವೊಂದಷ್ಟು ಮುಸ್ಲಿಂ ಪರ ಸಂಘಟನೆಗಳು ತೀವ್ರವಾಗಿ ಇದನ್ನು ವಿರೋಧಿಸ್ತಾ ಇದ್ವು. ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು, ದೇಶಾದ್ಯಂತ ಸಂಘಟಿತವಾದಂತಹ ಹೋರಾಟ ಮಾಡಬೇಕು ಅಂತ ಹೇಳಿ ಅವರು ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿದ್ದಾರೆ. ಈಗಲೂ ಕೂಡ All India Muslim Personal Law Board ಏನಿದೆ ಅವರು ಈ ಬಿಲ್ ಅನ್ನು ವಿರೋಧಿಸ್ತಾ ಇದ್ದಾರೆ. ಇದು ಮುಸ್ಲಿಮರ ಹಕ್ಕಿಗೆ ವಿರುದ್ಧವಾಗಿರುವಂತಹ ಬಿಲ್, ಇದನ್ನು ನಾವು ಸಾರಾಸಗಟಾಗಿ ತಿರಸ್ಕರಿಸ್ತೀವಿ, ಇದು ಜಾರಿ ಆದ್ರೆ.
ಇಡೀ ದೇಶಾದ್ಯಂತ ಪ್ರತಿಭಟಿಸ್ತೀವಿ ಅಂತ ಅವರು ಕರೆ ಕೊಟ್ಟಿದ್ದಾರೆ. ಮಿತ್ರರೇ, ಒಮ್ಮೆ ಕಾನೂನು ಜಾರಿ ಆದ ಬಳಿಕ ಇವರು ಪ್ರತಿಭಟನೆ ಮಾಡಲಿ ಬಿಡ್ಲಿ ಅದು ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಕೇಂದ್ರ ಸರ್ಕಾರ ಬಹಳ ದೃಢವಾದಂತಹ ನಿರ್ಧಾರ ಮಾಡಿದೆ. ಒಂದು ವೇಳೆ ಮಿತ್ರ ಪಕ್ಷಗಳೇನಾದರೂ ಉಲ್ಟಾ ಹೊಡೆದಿದ್ದೇ ಆಗಿದ್ರೆ ಕೇಂದ್ರ ಸರ್ಕಾರಕ್ಕೆ ಸಮಸ್ಯೆ ಆಗ್ತಾ ಇತ್ತು. ಆದರೆ ಈಗಿನ ಲಕ್ಷಣಗಳನ್ನು ನೋಡ್ತಾ ಇದ್ರೆ ಯಾವುದೇ ಮಿತ್ರ ಪಕ್ಷಗಳು ಕೂಡ ಈ ಬಿಲ್ನ ವಿರುದ್ಧವಾಗಿಲ್ಲ. ಬಿಲ್ ಮಂಡನೆಯಾದ ತಕ್ಷಣದಿಂದಲೂ ಕೂಡ ಬಿಲ್ಗೆ ಅವರೆಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಸಂಘಟನೆಗಳ ವಿರೋಧಕ್ಕೆ ಅಷ್ಟೇನು ಮಾನ್ಯತೆಗಳಿಲ್ಲ. ಆದರೆ ಇನ್ನೊಂದು ಕಡೆ ಗಮನಿಸಬೇಕಾದ ಅಂಶ ಏನು ಕೇಳಿದ್ರೆ, ಕೆಲ ಮುಸ್ಲಿಂ ಪರ ಸಂಘಟನೆಗಳು ಕೂಡ ಈ ಬಿಲ್ಲನ್ನು ಬೆಂಬಲಿಸ್ತಾ ಇದ್ದಾವೆ. ಇವತ್ತು ಈ ಬಿಲ್ಲನ್ನು ಬೆಂಬಲಿಸಿ ಅನೇಕರು ಸಪೋರ್ಟಿಂಗ್ ಪ್ಲೇ ಕಾರ್ಡ್ಗಳನ್ನು ಹಿಡ್ಕೊಂಡು ಮೋದಿ ಪರವಾಗಿ ಘೋಷಣೆಯನ್ನು ಕೂಗುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ದೆಹಲಿಯಲ್ಲಿ ಈ ರೀತಿಯಾಗಿ ಜನ ಬೀದಿಗಿಳಿದು ಮೋದಿಯನ್ನ ಬೆಂಬಲಿಸ್ತಾ ಇದ್ದಾರೆ. ಮಧ್ಯಪ್ರದೇಶದಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಕೇರಳದಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಅವರೆಲ್ಲರೂ ಕೂಡ ಈ ಬಿಲ್ಲನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಇಷ್ಟು ದಿನ ವಕ್ಫ್ ಅನ್ನುವಂಥದ್ದು ಕೆಲವರ ಕಪಿಮುಷ್ಟಿಯಲ್ಲಿತ್ತು. ಅವರು ತಮ್ಮ ಸ್ವಂತ ಹಿತಾಸಕ್ತಿಗೋಸ್ಕರವಾಗಿ ಅದನ್ನು ಬಳಸ್ಕೊಳ್ತಾ ಇದ್ರು. ವಕ್ಫ್ ಯಾವುದೇ ಯೂನಿವರ್ಸಿಟಿಯನ್ನು ಕಟ್ಟಿಲ್ಲ, ಯಾರ ಉದ್ಧಾರವನ್ನೂ ಮಾಡಿಲ್ಲ, ಬಡ ಜನರಿಗೋಸ್ಕರ ಏನೂ ಮಾಡ್ತಾ ಇಲ್ಲ. ಕೇವಲ ಕೆಲವರು ಮಾತ್ರ ಅದರ ಲಾಭವನ್ನು ಪಡೆದುಕೊಳ್ತಾ ಇದ್ರು. ಒಮ್ಮೆ ಕೇಂದ್ರ ಸರ್ಕಾರ ತಂದಂತಹ ಈ ಕಾನೂನು ಪಾಸಾಗಿದ್ದೇ ಆದ್ರೆ ಬಡವರ ಉದ್ಧಾರ ಆಗುತ್ತೆ, ಬಡ ಮುಸ್ಲಿಮರಿಗೆ ಇದರಿಂದ ಲಾಭ ಆಗುತ್ತೆ. ಹೀಗಾಗಿ ನಾವು ಈ ಬಿಲ್ಲನ್ನು ಸ್ವಾಗತಿಸ್ತಾ ಇದ್ದೀವಿ, ಈ ಬಿಲ್ಲನ್ನು ವಿರೋಧಿಸೋದ್ರಲ್ಲಿ ಯಾವುದೇ ರೀತಿಯಲ್ಲೂ ಅರ್ಥ ಇಲ್ಲ ಅಂತೇಳಿ ಕೆಲ ಮುಸ್ಲಿಮರೇ ಬೀದಿಗಿಳಿದು ನರೇಂದ್ರ ಮೋದಿ ಅವರನ್ನ ಬೆಂಬಲಿಸುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ಲಿ, ಕೇರಳದ ಚರ್ಚ್ ಬಿಷಪ್ ಕೌನ್ಸಿಲ್ ಏನಿದೆ ಅವರು ಅಲ್ಲಿನ ಸಂಸದರಿಗೊಂದು ಕರೆ ಕೊಟ್ಟಿದ್ದಾರೆ. ಈ ಬಿಲ್ ಅನ್ನ ಕೇರಳದ ಯಾವುದೇ ಸಂಸದರು ಕೂಡ ವಿರೋಧಿಸಬಾರದು, ಈ ಬಿಲ್ ಅನ್ನ ಬೆಂಬಲಿಸಬೇಕು. ಯಾಕೆ ಅಂತಂದ್ರೆ ಇದು ಮುಸ್ಲಿಮರ ಜೊತೆಗೆ ಇಡೀ ದೇಶದಲ್ಲಿರುವಂತಹ ಭೂ ಕಬಳಿಕೆಗೆ ರಹದಾರಿ ಕೊಟ್ಟಂತಹ ಒಂದು ಕಾನೂನನ್ನ ರದ್ದು ಮಾಡುವಂತಹ ತಿದ್ದುಪಡಿಯಾಗಿದೆ. ಹೀಗಾಗಿ ಕೇರಳದ ಯಾವುದೇ ಸಂಸದರಾಗಿದ್ರೂ ಕೂಡ ಪಕ್ಷಾತೀತವಾಗಿ ಈ ಬಿಲ್ ಅನ್ನ ಬೆಂಬಲಿಸಬೇಕು ಅಂತೇಳಿ ಕೇರಳದ ಚರ್ಚ್ ಬಿಷಪ್ ಕೌನ್ಸಿಲ್ ಒಂದು ಕರೆ ಕೊಟ್ಟಿದೆ. ಮಿತ್ರರೇ, ಇದು ಕೇರಳದ ಸಂಸದರನ್ನ ಬಹಳ ಒತ್ತಡಕ್ಕೀಡು ಮಾಡುತ್ತೆ. ಯಾಕೆಂದ್ರೆ ಕೇರಳದಲ್ಲಿ ಈ ಕ್ರಿಶ್ಚಿಯನ್ ಕಮ್ಯುನಿಟಿ ಇದೆಯಲ್ಲ, ಇದು ದೊಡ್ಡ ಪ್ರಮಾಣದಲ್ಲಿದೆ. ಇವರು ಇಷ್ಟು ದಿನ ಬಿಜೆಪಿಯನ್ನ ಬಹಳ ವಿರೋಧ ಮಾಡ್ತಾ ಇದ್ರು. ಈಗ ಇವರೇ ಕೇರಳದಲ್ಲಿರುವಂತಹ ಎಲ್ಲ ಸಂಸದರಿಗೆ ಕರೆ ಕೊಟ್ಟಿದ್ದಾರೆ ಈ ಬಿಲ್ ಅನ್ನ ಬೆಂಬಲಿಸಿ ಅಂತ. I N D I A ಕೂಟಕ್ಕೆ ದೊಡ್ಡ ಬಲ ಕೊಟ್ಟಿದ್ದೆ ಕೇರಳ. ಅಂತಹ ಕೇರಳದಲ್ಲೇ ಈ ರೀತಿಯಾಗಿ ಬಿಷಪ್ ಕೌನ್ಸಿಲ್ ಹೇಳ್ತಾ ಇದ್ರೆ ಸಂಸದರು ಏನ್ ಮಾಡ್ತಾರೆ? ಒಂದು ರೀತಿಯ ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಂತಹ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಒಟ್ನಲ್ಲಿ ಮಿತ್ರರೇ, ಬಹಳ ನಿರೀಕ್ಷೆ ಏನಿತ್ತು, waqf bill pass ಆಗುತ್ತಾ ಇಲ್ವಾ, ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ, ಬಿಹಾರ ಚುನಾವಣೆ ಆಗುವವರೆಗೂ ಕೂಡ ತಡೆ ಹಿಡಿಯುತ್ತಾ, ಅಥವಾ ಮುಂದಿನ ವರ್ಷ ನಾಲ್ಕು ರಾಜ್ಯಗಳ ಚುನಾವಣೆ ಬರುತ್ತೆ, ಆ ಸಂದರ್ಭದಲ್ಲಿ ಏನಾದರೂ ವಕ್ಫ್ ಪಾಸ್ ಮಾಡುವಂತಹ ಯೋಜನೆಯನ್ನು ಕೇಂದ್ರ ಸರ್ಕಾರ ಹಾಕೊಂಡಿದೆಯಾ, ಈ ಎಲ್ಲ ಅನುಮಾನಗಳಿದ್ವಲ್ಲ ಅದೆಲ್ಲದಕ್ಕೂ ಕೂಡ ಇವತ್ತು ತೆರೆ ಬಿದ್ದಿದೆ. ಕೇಂದ್ರ ಸರ್ಕಾರ ಯಾವುದೇ ಮುಲಾಜಿಗೊಳಗಾಗದೆ ವಕ್ಫ್ ಬಿಲ್ ಅನ್ನು ಲೋಕಸಭೆಯಲ್ಲಿ ಮಂಡನೆ ಮಾಡಿದೆ. ನಾಳೆ ರಾಜ್ಯಸಭೆಯಲ್ಲೂ ಕೂಡ ಈ ಬಿಲ್ ಮಂಡನೆಯಾಗಿ ಯಾವುದೇ ಅಡೆತಡೆಗಳಿಲ್ಲದೆ ಈ ಬಿಲ್ ಪಾಸ್ ಆಗುತ್ತೆ ಎನ್ನುವಂಥದ್ದು ಬಹುತೇಕ ಖಾತ್ರಿಯಾಗಿದೆ. ಮಿತ್ರರೇ, ಮುಂದಿನ ವಿಡಿಯೋದಲ್ಲಿ ಹೊಸ ವಕ್ಫ್ ಬಿಲ್ನಲ್ಲಿ ಏನೇನಿದೆ, ಯಾವ ರೀತಿಯಾಗಿ ಹಿಂದಿನ ಕಾನೂನುಗಳನ್ನು ರದ್ದು ಮಾಡಲಾಗಿದೆ, ವಕ್ಫ್ನ ಆಟಾಟೋಪಕ್ಕೆ ಹೇಗೆ ಬ್ರೇಕ್ ಹಾಕಲಾಗಿದೆ, ಇದೆಲ್ಲದರ ಬಗ್ಗೆ ಬಹಳ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ ಸಂಸ್ಕಾರ ಸೌರಭ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಶನ್ಗಾಗಿ.